ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bindu Chitra YouTube vlogs. ನಾನು ವೀಡಿಯೋಸ್ ಮಾಡಿ ತುಂಬ ದಿವಸ ಆಗಿತ್ತು. ಎಕ್ಸಾಮ್ಸ್ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಈಗ ಹಾಲಿಡೇಸ್ ಸಿಕ್ತಲ್ವ, ಇನ್ಮೇಲಿಂದ ಯೂಟ್ಯೂಬ್ ವ್ಲಾಗ್ಸ್ ಎಲ್ಲ ಮಾಡ್ತಾಯಿರ್ತೀನಿ, ನೋಡ್ತಾಯಿರಿ ನೀವು ಇದೇ ಥರ. ಇದು ಬಂದು ಹೊಸ ಮನೆ ಗೃಹಪ್ರವೇಶ. ಹೊಸ ಮನೆ ಬಂದು ನಮ್ಮದಲ್ಲ, ಸೊ ನಮ್ಮ ಮಾವದು, ನಮ್ಮಮ್ಮ ತಮ್ಮಂದು. ಇದು ನಮ್ಮ ತಾತ ಕಟ್ಟಿದಂಥ ಮನೆ. ಸ್ವಲ್ಪ ದೊಡ್ಡದಾಗಿತ್ತು, ದೊಡ್ಡದು ಹಾಲು ದೊಡ್ಡ ದೊಡ್ಡದಾಗಿತ್ತು. ಅದನ್ನು ನಮ್ಮ ಮಾವ ಏನು ಮಾಡಿದ್ರು, ಸಪ್ರೇಟ್ ಸಪ್ರೇಟ್ ರೂಮ್ಸ್ ಮಾಡಿ ಅದನ್ನೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಂಡ್ರು. ಹಂಗಾಗಿ ಆಲ್ಟ್ರೇಷನ್ ಎಲ್ಲ ಮಾಡಿಸಿದ್ಮೇಲೆ ಅದು ಹೊಸ್ದಾಗಿ ಹೊಸ ಮನೆ ಥರನೇ ಆಯಿತು. ಹಂಗಾಗಿ ಹೊಸ ಮನೆಗೆ ಏನೇನು ಮಾಡಬೇಕು, ಯಾವ್ಯಾವ ರೀತಿ ಪೂಜೆ ಪುನಸ್ಕಾರಗಳು ಮಾಡಬೇಕು, ಅದೇ ರೀತಿ ಮಾಡ್ತಾಯಿದ್ರು. ಎಷ್ಟೇ ಆದರೂ ಅವ್ರು ಏನೇ ಹೊಸ ಟಚಪ್ ಕೊಟ್ಟರು, ನಾವು ಹುಟ್ಟು ಬೆಳೆದಂಥ ಮನೆ, ನಮ್ಗೆ ಹಳೆ ಮೆಮೊರೀಸು, ಓಲ್ಡ್ ಮೆಮೊರೀಸ್ ಯಾವತ್ತೂ ಹೋಗೋದಿಲ್ಲ. ನಾನು ಅಂಬೆಗಾಲು ಇಟ್ಟಂಥ ಮನೆ ಅದು. ಯಾವಾಗಲೂ ಓಲ್ಡ್ ಮೆಮೊರೀಸ್ is gold ಅಲ್ವಾ, ಹಾಗೇ ಇರುತ್ತೆ. ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನಾವು ಊಟಕ್ಕೆ ಹೋದೋ. ಊಟ ಮುಗಿಸ್ಕೊಂಡು ಈವ್ನಿಂಗೇನೆ ಮಳೆ ಬರೋ ಥರ ಇತ್ತು, ಹಂಗಾಗಿ ಬೇಗ ಬಂದ್ಬಿಟ್ಟು ಮನೆಗೆ. ಇದೇ ಥರ ನನ್ನ ವೀಡಿಯೋಸು ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching my videos.